ಮಲ್ಟಿ ಕಲರ್ ಆಗಿರೋದ್ರಿಂದ ಎಲ್ಲದಕ್ಕೂ ಕೂಡ 100% ಸೂಟ್ ಆಗುತ್ತೆ. ಇವಾಗ ಎಲ್ಲಾ ಸೈಜಲ್ಲಿ ಕೂಡ ಅವೈಲೇಬಲ್ ಇದೆ. ತುಂಬಾ ಜನ ಓಪನ್ ಕಡನ ಕೇಳ್ತಾ ಇದ್ರಿ. ಅದು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಟೆಂಪಲ್ ಡಿಸೈನ್ ಅಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಪ್ರೀಮಿಯಂ ಬಳೆಗಳು ಸೆಟ್ ಆಫ್ 4 ಬರುತ್ತೆ. ಲಕ್ಷ್ಮಿ ಬಳೆ ಅದು ಮಲ್ಟಿ ಕಲರ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸಿದೆ. ಕ್ವಾಲಿಟಿ ವೈಸ್ ಸಕ್ಕತ್ತಾಗಿದೆ. ತುಂಬಾ ಜನ ರಿಯಲ್ ಸ್ಟೋನ್, ರಿಯಲ್ ಕೆಂಪು ಸ್ಟೋನ್ ಅಲ್ಲಿ ಬಳೆಗಳನ್ನ ಕೇಳ್ತಾ ಇದ್ರಲ್ವಾ, ಫೈನಲ್ ಇವಾಗ ಸ್ಟಾಕ್ ನ ತರಿಸಿದ್ವಿ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಂತ ವಾಚ್ ಹಾಕಿದ್ದೀನಿ ಕೈಗೆ. ಸೊ ಎಸ್, ಈ ಕಡೆ ಕೈಗೆ ಬ್ಯಾಂಗಲ್ ಹಾಕಿದ್ದೀನಿ. bangles ಕಲೆಕ್ಷನ್ಸ್ ಗಾಜಿನ ಬಳೆ ತೋರಿಸ್ತೀನಿ ಅಂತ ಅನ್ಕೋಬೇಡಿ, ಆಲ್ರೆಡಿ ವಿಡಿಯೋ ಆಗಿದೆ. So bangles collections, 2 bangles, 4 bangles, set bangles, premium quality bangles, AD stone bangles, ಪ್ರತಿ ಒಂದು ಕಲೆಕ್ಷನ್ ಇವತ್ತಿನ ವಿಡಿಯೋ ನಿಮಗೆ ಸಿಗುತ್ತೆ. ತುಂಬಾ ಒಳ್ಳೆ ಒಳ್ಳೆ collections, budget friendly collections. And ಇವತ್ತು ಇನ್ನೊಂದು ಏನ್ ಗೊತ್ತಾ, ಸೈಜು ನಾನು ಇದೇ ಸೈಜ್ ಅವೈಲಬಲ್ ಇದೆ, ಇದೇ ಸೈಜ್ ಅವೈಲಬಲ್ ಇದೆ ಅಂತ ಹೇಳೋದಿಲ್ಲ. ಎಲ್ಲ ಪ್ಯಾಟರ್ನ್ಸ್ ಕೂಡ 24, 26, 28 ಎಲ್ಲ 3 ಸೈಜಸ್ ಕೂಡ ಆರಾಮಾಗಿ ಅವೈಲಬಲ್ ಇದೆ. ನೀವು ಬೈ ಮಾಡ್ಬೋದು. ಅಂಡ್ open kada ತುಂಬಾ ಜನ 2.10, 2.12 ಎಲ್ಲ ಕೇಳ್ತಾ ಇದ್ರೆ, ಇವಾಗ 2.10 ಕೂಡ open kada ಬಂದಿದೆ. ನೀವು ಅದನ್ನು ಕೂಡ ಬುಕ್ ಮಾಡ್ಕೋಬಹುದು. ಇನ್ನು ಯಾಕೆ ವೆಯ್ಟ್ ಮಾಡೋದು, ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಬಟ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ bangles ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ತುಂಬಾ ಜನಕ್ಕೆ ಸ್ಟಾಕ್ ಸಿಕ್ಕಿರ್ಲಿಲ್ಲ, ಕೆಲವ್ರಿಗೆ ಸೈಜ್ ಸಿಕ್ಕಿರ್ಲಿಲ್ಲ, ಕೆಲವ್ರಿಗೆ ಸ್ಟಾಕ್ ಇಲ್ಲ, ಸೈಜ್ ಇದ್ರು ಆ ತರ ಆಗೋಗ್ಬಿಟ್ಟಿತ್ತು. ಸೊ ಇವತ್ತು ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಇವತ್ತು ತೋರಿಸ್ತಿರುವಂತಹ ಯಾವುದೇ ವಿಡಿಯೋ ಸಾರಿ ಯಾವುದೇ ಬ್ಯಾಂಗಲ್ ಅದು ಕೂಡ ನಿಮ್ಗೆ 24, 26, 28 ಮೂರು ಸೈಜ್ ಕೂಡ ಅವೈಲೇಬಲ್ ಇದೆ. ನೀವು ಬುಕಿಂಗ್ ನ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಬಳೆಗಳು, ಟೆಂಪಲ್ ಡಿಸೈನ್ ಸೆಟ್ ಅಲ್ಲಿ ಬಂದಿರುವಂತದ್ದು. ಪ್ರೈಸು 750 ರೂಪಾಯಿ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ, ವೈಟ್ ಬೀಡ್ಸ್, ವೈಟ್ ಸ್ಟೋನ್ ಇರೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಸಕ್ಕತ್ತಾಗಿದೆ ಗೈಸ್. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಪಾಲಿಶಿಂಗ್ ಬಂದ್ಬಿಟ್ಟು ಮ್ಯಾಟ್ ಫಿನಿಶ್ ಅಲ್ಲಿ ಬರುತ್ತೆ ಇದು. ಸೊ ಇದು ಡೀಟೇಲಿಂಗ್ ಆಗಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ನಕ್ಷಿ ಪ್ಯಾಟರ್ನ್ ಬಳೆ ಮಲ್ಟಿ ಕಲರ್ ಆಗಿರೋದ್ರಿಂದ ನಿಮ್ಗೆ ಎಲ್ಲಾ ಕಲರ್ ಸ್ಯಾರಿ ಕೂಡ ಮ್ಯಾಚ್ ಆಗುತ್ತೆ. ಯಾರಿಗೆಲ್ಲ open kada ಸ್ವಲ್ಪ ನಮ್ಗೆ ಹೈ ಕಾಸ್ಟ್ ಆಗುತ್ತೆ ಅಂತ ಥಿಂಕ್ ಮಾಡ್ತೀರಾ ಅಲ್ವಾ, ಅವರು ಈ ತರ ದಪ್ಪ ಬಳೆಗಳನ್ನ ಹಾಕೊಂಡು ಕೂಡ ಲೈಕ್ ಸ್ವಲ್ಪ open kada ತರನೇ ಕಾಣಿಸುತ್ತೆ. ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ ನೀವು ತಗೋಬಹುದು. ಪ್ರೈಸ್ ಬಂದ್ಬಿಟ್ಟು 499 ರುಪೀಸ್, 499 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ, ಮ್ಯಾಟ್ ಫಿನಿಶ್ ಆಗುತ್ತೆ ಇದು. ಅಂಡ್ ನೆಕ್ಸ್ಟ್ ಒನ್ ಅಂದ್ಬಿಟ್ಟು ಮೋಸ್ಟ್ ಟ್ರೆಂಡಿಂಗ್ ಬಳೆಗಳು, ಸೆಟ್ ಆಫ್ 4 ಬರುತ್ತೆ ಲಕ್ಷ್ಮಿ ಬಳೆ. ಇದು ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು ಗೈಸ್ ಇನ್ನೊಂದೇನು ಅಂತ ಅಂದ್ರೆ ನಿಮ್ಗೆ 2.4 ನಿಮ್ಗೆ ಸೈಜಸ್ ಇದ್ರಲ್ಲಿ ಬೇಕು ಅಂದ್ರೆ ನೀವು 2.6 ತಗೋಬೇಕು. Because ಈ ಸೈಜ್ ಸ್ವಲ್ಪ ಸ್ಮಾಲ್ ಇದೆ. ಇದು ಒಂದ್ ಬಳೆ ಮಾತ್ರ ಇವತ್ತು ತೋರಿಸ್ತಾ ಇರೋದ್ರಲ್ಲಿ. ನಿಮ್ಗೆ 2.6 ಬೇಕು, ನೀವು 2.8 ನ ತಗೋಬೇಕು, ಓಕೆನಾ? ಅಂಡ್ ಇದು ತುಂಬಾ ಚೆನ್ನಾಗಿದೆ ಬಳೆಗಳಂತೂ. ಸೆಟ್ ಆಫ್ 4 ಬಳೆ ಬರೋದ್ರಿಂದ ನಿಮ್ಗೆ ವರ್ತ್ ಅಂತ ಹೇಳ್ತೀನಿ. Because price just 580 ರೂಪಾಯಿ, 580 rupees with free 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 shipping ಅಲ್ಲಿ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಹೊಸದಾಗಿ ಆಡ್ ಆಗಿರುವಂತಹ ಒಂದು ಡಿಸೈನ್ ಇದಾಗಿರುತ್ತೆ. ಸಿ ಸೆಟ್ ಆಫ್ 4 ಲಕ್ಷ್ಮಿ, ಅದು ಮಲ್ಟಿ ಕಲರ್ ಬಳೆ. ಒಂದ್ ಲಕ್ಷ್ಮಿ ಬಂದು ಒಂದ್ ರೆಡ್, ಸಾರಿ ಒಂದ್ ರೂಬಿ, ನೆಕ್ಸ್ಟ್ ಮತ್ತೊಂದು ಲಕ್ಷ್ಮಿ, ಮತ್ತೊಂದು ಗ್ರೀನು, ಈ ತರ ಇದು ಬಂದಿರೋ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನಿಮ್ಗೆ ಗಾಜಿನ ಬಳೆಗಳನ್ನ ಹಾಕೊಂಡು ಹಿಂದೆ ಮುಂದೆ ಹಾಕೋತೀವಿ ಅಂದ್ರೆ ಸಖತ್ತಾಗಿ ಕಾಣಿಸುತ್ತೆ ಅಂತ ಒಂದು ಬಳೆ ಇದು. ಅಂಡ್ ಪ್ರೈಸ್ ಬಂದ್ಬಿಟ್ಟು 580 ರೂಪಾಯಿ, 580 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಸೊ ನಾನಿವಾಗ ತೋರಿಸ್ತಾ ಇರೋದು ಬಂದ್ಬಿಟ್ಟು 26 ಸೈಜ್ ಅಲ್ಲಿ ಇದೆ. ಸೊ ನೋಡ್ಕೊಂಡು ನಿಮ್ಗೆ ಯಾವ್ದು ಸೈಜು ಸೂಟಬಲ್ ಆಗುತ್ತೆ ಅದನ್ನ ನೀವು ಬೈ ಮಾಡ್ಬೋದು. ಸೈಜ್ ಇಶ್ಯೂ ಮಾತ್ರ ಎಕ್ಸ್ಚೇಂಜ್ ಇರಲ್ಲ, ಡ್ಯಾಮೇಜಸ್ ಇರೋ ಎಕ್ಸ್ಚೇಂಜ್ ಇರುತ್ತೆ. ಬಳೆಗಳು ಬುಕಿಂಗ್ ಮಾಡ್ಬೇಕು ಹೇಳಿರ್ತೀನಿ, ಸೈಜ್ ಇಶ್ಯೂಗೆ ಎಕ್ಸ್ಚೇಂಜ್ ಇರಲ್ಲ ಅಂತ. ಸೊ ಇದು ನನ್ನ ಮೋಸ್ಟ್ ಫೇವ್ರೆಟ್ open kada ಇದಾಗಿರುತ್ತೆ. ಸಕ್ಕದಾಗಿದೆ ಗೈಸ್ ಇದು ನಿಜವಾಗೂ. ಎಷ್ಟು ವೆಯ್ಟ್ ಇದೆ ಗೊತ್ತಾ? ತುಂಬಾ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಅಂತೂ ತುಂಬಾ ಡೀಟೇಲಿಂಗ್ ಆಗಿ ಕೊಟ್ಟಿದ್ದಾರೆ. ಇದ್ರಲ್ಲಿ ಲಕ್ಷ್ಮಿ ಬಂದ್ಬಿಟ್ಟು ಟೆಂಪಲ್ ಡಿಸೈನ್ ಇರೋದ್ರಿಂದ ಮಸ್ತಾಗಿದೆ. ಗೋಲ್ಡ್ ಪಾಲಿಶು ನೋಡಿದ್ರೆ ಸಡನ್ ಆಗಿ ಚಿನ್ನ ಅಂತಾನೆ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ. ನಾನಿವಾಗ ತೋರಿಸ್ತಿರೋ ಸೈಜ್ ಬಂದ್ಬಿಟ್ಟು 26 ನಾನು ತೋರಿಸ್ತಾ ಇರೋದು. ಆಕ್ಚುಲಿ 26 ನೀವು ನಾರ್ಮಲ್ ಬಳೆಗಳನ್ನ ತಗೋತೀರಿ ಅಂತ ಅಂದ್ರೆ open kada 24 ಸಾಕಾಗುತ್ತೆ. Because ಇದು ಓಪನ್ ಮಾಡಿ ಕ್ಲೋಸ್ ಮಾಡಿ ಹಾಕೊಳ್ಳೋದಲ್ವಾ, ಹಂಗಾಗಿ. ಸೊ ನೋಡಿ ಸೈಜ್ ನ ನೋಡಿ ತಗೊಳ್ಳಿ ದಯವಿಟ್ಟು. ಸೊ ಪ್ರೈಸ್ 1350 ರೂಪಾಯಿ, 1350 ಆಗುತ್ತೆ. ಅಂಡ್ ಇದು ಕೂಡ ಹೊಸದಾಗಿ ಆಡ್ ಆಗಿರುವಂತಹ ಒಂದು ಬಳೆಗಳು ಇದಾಗಿರುತ್ತೆ. ಇದು ಸ್ಟೋನ್ ವರ್ಕ್ ಬರುತ್ತೆ ಗೈಸ್. ಅದು ಸ್ಟೋನ್ ಬಂದ್ಬಿಟ್ಟು ಫುಲ್ ಕ್ಲೋಸ್ ಆಗಿದೆ, ಓಪನ್ ಆಗಿ ಬಿದೋಗುತ್ತಾ ಈ ತರ ಎಲ್ಲ ನಿಮ್ಗೆ ಭಯನೇ ಬೇಡ. ಫುಲ್ ಕ್ಲೋಸ್ ಸ್ಟೋನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೀಮಿಯಂ ಕ್ವಾಲಿಟಿ ಬಳೆಗಳು, ಒಂದು ಲಕ್ಷ್ಮಿ ಮತ್ತೆ ಇನ್ನೊಂದು ಬಂದ್ಬಿಟ್ಟು ಸ್ಟೋನ್ ವರ್ಕ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇನೆ, ಎರಡು ಕೂಡ ಗೋಲ್ಡ್ ಪಾಲಿಶ್ ಅಲ್ಲೇ ಬರುತ್ತೆ. ಸೆಟ್ ಆಫ್ 2 ಬಳೆಗಳು ಬಂದ್ಬಿಟ್ಟು ನಿಮ್ಗೆ 491 ರುಪೀಸ್, 499 ರೂಪಾಯಿಗೆ ಸಿಗ್ತಾ ಇದೆ. ಇದು ಯಾಕಿದು ಒಂದತ್ರ ಎರಡಿದೆ ಅಂತ ನೀವು ಕೇಳ್ಬೋದು. ಅದು ಫಿನಿಶಿಂಗ್ ಅಲ್ಲಿ ಲಾಸ್ಟ್ ಅಲ್ಲಿ ಆತರ ಬಂದಿರೋದು ಅಷ್ಟೇನೇನೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮ್ಮೆಲ್ಲ ಫೇವ್ರೇಟ್ ಇದು ಸೈಜ್ ನನ್ನ ಹತ್ರ ಸ್ಟಾರ್ಟಿಂಗ್ 28 ಒಂದೇ ಇದ್ದಿದ್ದು, ಇವಾಗ 24, 26, 28 ಮೂರ್ ಸೈಜ್ ಕೂಡ ಅವೈಲಬಲ್ ಇದೆ. ಇದರಲ್ಲಿ ನಿಮ್ಗೆ ಮುತ್ತಿನ ತರದ್ದು ಒಂದು ಬರುತ್ತೆ ಸ್ಟೋನು, ಮತ್ತೆ ಗ್ರೀನು ಬರುತ್ತೆ, ರೂಬಿನೂ ಬರುತ್ತೆ, ಲಕ್ಷ್ಮಿ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ತುಂಬಾ ಜನ open kada ಅಂತ ಅನ್ಕೋತಾರೆ, because ಇದ್ರದ್ದು ಸೈಜ್ ಅಷ್ಟಿದೆ, ಇಷ್ಟು ದಪ್ಪ ಇದೆ ಹಂಗಾಗಿ. ಬಟ್ ಇದು open kada ಅಲ್ಲ ಗೈಸ್, ಇದು ಬಂದ್ಬಿಟ್ಟು ನಿಮ್ಗೆ ಬಳೆ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಬಳೆ ಬಂದ್ಬಿಟ್ಟು. ಇದು ಸ್ವಲ್ಪ ನೀವು ದೊಡ್ಡ ಸೈಜ್ ತಗೋಬೇಕು. ಇದನ್ನು ಕೂಡ 24 ನಿಮ್ಗೆ ಬೇಕು ಅಂದ್ರೆ 26 ನ ತಗೊಳ್ಳಿ. ಸೈಜ್ ಅಲ್ಲಿ ಮಾತ್ರ ಕನ್ಫ್ಯೂಷನ್ ಆಗ್ಬಿಡಿ please. And next premium quality ಬಳೆಗಳು, ಮುಟ್ಟಿದ್ರೆ ಚಿನ್ನ ಅಂತ ಅನ್ಕೋಬೇಕು. ನೋಡೋದಂತ ಅಯ್ಯೋ ಯಾವಾಗ ಮಾಡಿಸ್ಕೊಂಡು ಈ ಬಳೆಗಳನ್ನ ಅಂತ ಕೇಳ್ಬೇಕು, ಅಷ್ಟು ಚೆನ್ನಾಗಿದೆ ಬಳೆಗಳಂತೂನು. ಆಲ್ಮೋಸ್ಟ್ ನಂಗೆ ಲಾಸ್ಟ್ ಟೈಮ್ ತಗೊಂಡ್ಬಂದಿದಾಗ ಶಾಪಲ್ಲೇ ಸೇಲ್ ಆಗೋಗ್ಬಿಡುದು, ನಂಗೆ ಆನ್ಲೈನ್ ಅಪ್ಡೇಟ್ ಮಾಡಕ್ ಆಗೇ ಇರ್ಲಿಲ್ಲ. 24, 26, 28 ಮೂರು ಸೈಜಲ್ಲೂ ಕೂಡ ಇದು ಇವಾಗ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ, ರಿಯಲ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 750 ರೂಪಾಯಿ ಸೆಟ್ ಆಫ್ 2 ಬಳೆಗಳಿಗಾಗತ್ತೆ. ತುಂಬಾ ಚೆನ್ನಾಗಿದೆ ಗೈಸ್. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಏನ್ ನೋಡ್ತಿದ್ದೀರಾ, ಸೊ ರಿಸೀವ್ ಆದಾಗ ನಿಮ್ಗೆ ಇದಕ್ಕೆ ತುಂಬಾ ಚೆನ್ನಾಗಿ ಹೈ ಕ್ವಾಲಿಟಿಯಲ್ಲಿ ನಿಮ್ಗೆ ಕಾಣಿಸುತ್ತೆ. ಅಂಡ್ ತುಂಬಾ ದಿನ ಆದ್ಮೇಲೆ ರೀಸ್ಟಾಕ್ ಆಗಿರುವಂತಹ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಬಳೆಗಳು ಸೆಟ್ ಆಫ್ 6 ಬರುತ್ತೆ. ಮಲ್ಟಿ ಕಲರ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಾಕ್ಸ್ ವೈಸ್ ಅಲ್ಲಿ ಇದು ಒಂಥರ ಆತರ ಒಂದ್ ಶೇಪ್ ಅಲ್ಲಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಮತ್ತೆ ಇದು ಫುಲ್ ಗೋಲ್ಡ್ ಪಾಲಿಶ್ ಎಲ್ಲ ಬರುತ್ತಲ್ವಾ, ಹಾಗಾಗಿ ಲೈಕ್ ಸ್ವಲ್ಪ ಗೋಲ್ಡ್ ಫೀಲ್ ಅನ್ನೇ ಕೊಡುತ್ತೆ. Set of three, set of three ಒಂದ್ ಸೈಡ್ ಕೈಗೆ ಹಾಕೋಬಹುದು. ಸಕ್ಕತ್ತಾಗಿದೆ ಇದು, because ಇದು 3D design ಬರುತ್ತೆ ಸ್ವಲ್ಪ. ಅದು ರೆಪ್ಲಿಕಾ ಪಾಲಿಶ್ ಏನಿದೆ ಅದು 3D ಅಲ್ಲಿ ಕಾಣಿಸೋದ್ರಿಂದ ಕೈ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ಇದು 750 ರೂಪಾಯಿ, 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು. ಲಕ್ಷ್ಮಿ ವಿತ್ ಕಮಲ, ಲೋಟಸ್ ಲಕ್ಷ್ಮಿ bangles. ಇದು ಬಂದ್ಬಿಟ್ಟು ನಿಮ್ಗೆ ಪಾಲಕ ಶೇಡ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮ್ಗೆ ರೂಬಿಯಲ್ಲಿ ಬರಲ್ಲ, ಸೊ ಲೈಟ್ ಮರೂನ್ ಅಲ್ಲಿ ಬರುತ್ತೆ, ಪಿಂಕ್ ಕಲರ್ ಅಲ್ಲಿ ಬರಲ್ಲ ಇದು. ಅಂದ್ರೆ ಏನು ಬಳೆಗಳಲ್ಲಿ ಇರುವಂತ ಕಮಲ ಲೈಟ್, ಅದೇ ಒಂದು pinch of light maroon shade ಅಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಇದು. ಸೊ ನಿಮ್ಗೆ ಇದು ಸೈಜು 2.6, 2.4, 2.8 ಮೂರ್ ಸೈಜಲ್ಲಿ ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವ. ಪ್ರೈಸು 620 ರುಪೀಸ್, 620 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೆಟ್ ಆಫ್ ಫೋರ್ ಇರುವಂತಹ ಲಕ್ಷ್ಮಿ ಬಳೆಗಳು. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ, ತುಂಬಾ ಸಿಂಪಲ್ ಆಗಿದ್ದಾವೆ. ಯಾರಿಗೆಲ್ಲ ಹೆವಿ ಗ್ರ್ಯಾಂಡ್ ಇಷ್ಟ ಆಗಲ್ಲ ಅವ್ರಿಗೆ ಖಂಡಿತವಾಗೂ ಇದು ತುಂಬಾ ಇಷ್ಟ ಆಗುತ್ತೆ. Because ಇದು ಪಾಲಿಶ್ ಬಂದಿದೆ, ಪ್ರೀಮಿಯಂ ಗೋಲ್ಡ್ ಅಂತ ಬರುತ್ತೆ. ಸೊ ಆ ಪಾಲಿಶ್ ಬಂದಿದೆ. ಮತ್ತೆ ಇನ್ನ ಸ್ಟೋನ್ಸ್ ಕೂಡ ಅಷ್ಟೇ ರಿಯಲ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಪುಟ್ ಪುಟಾಣಿಯಾಗಿ ಬಳೆಗಳಂತೂ ಸಕ್ಕತ್ತಾಗಿದೆ. 2 4 6, 2 4 and 2 6 ಎರಡು ಸೈಜಲ್ಲಿ ಮಾತ್ರ ಅವೈಲೇಬಲ್ ಇರೋದು, 2 8 ಅಲ್ಲಿ ಇಲ್ಲ ಇದು. ಆಕ್ಚುಲಿ ಪ್ರೀಮಿಯಮ್ಸ್ ಯೂಶಲಿ 8 ಅಲ್ಲಿ, 2 8 ಅಲ್ಲಿ ಬರೋದು ತುಂಬಾ ಕಮ್ಮಿ. ಹಾಗಾಗಿ ನಾರ್ಮಲ್ ಅಲ್ಲಿ 2 8 ಸಿಗುತ್ತೆ, ಬಟ್ ಈ ಪ್ರೀಮಿಯಂ ಅಲ್ಲಿ ಸಮ್ ಟೈಮ್ ಸಿಗೋದಿಲ್ಲ. ಅದ್ರಲ್ಲಿ ಇದು ಒಂದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಇದು 850 ರುಪೀಸ್ ಆಗುತ್ತೆ. ಅದೇ ಪ್ಯಾಟರ್ನ್ ಅಲ್ಲಿ ಇನ್ನೊಂದು ಸೇಮ್, ಎರಡು ಕೂಡ ಒಂದೇ ಪ್ರೈಸ್ ಆಗುತ್ತೆ. ಬಟ್ ಇದು ಡಬಲ್ ಲೇಯರ್ ಅಲ್ಲಿ ಬರುತ್ತೆ, ಅದು ಸಿಂಗಲ್ ಲೇಯರ್ ಅಲ್ಲಿ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್ ಇರೋದು. ಬಟ್ ನೋಡೋದಕ್ಕೆ ಸೈಜ್ ಎರಡೂನು ಸೇಮ್, ಅಂದ್ರೆ ದಪ್ಪ ಎರಡೂನು ಸೇಮ್ ಇದೆ. ಅದು ಬಂದ್ಬಿಟ್ಟು ಸ್ಟೋನ್ಸ್ ಸೈಡ್ ಅಲ್ಲಿ ಕೊಟ್ಟಿದ್ದಾರೆ, ಇದಕ್ಕೆ ಸೆಂಟರ್ ಅಲ್ಲಿ ಕೊಟ್ಟಿದ್ದಾರೆ, ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ತುಂಬಾ ಚೆನ್ನಾಗಿದೆ. ನೀವು ಆ ಫೋರ್ bangles ಆದ್ರೂ ಬೈ ಮಾಡಿ, ಈ ಫೋರ್ bangles ಆದ್ರೂ ಬೈ ಮಾಡಿ, 850 ರೂಪಾಯಿ, 850 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಕೊಡ್ತಾ ಇದೀವಿ. ಅಂಡ್ ಇದನ್ನು ಕೂಡ ಅಷ್ಟೇ, ಇದು ಪ್ರೀಮಿಯಂ ಗೋಲ್ಡ್ ಅಲ್ಲೇ ಬರುವಂತಹ ಒಂದು ಪಾಲಿಶ್ ಇದಾಗಿರುತ್ತೆ. ಸಕ್ಕದಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಈ ಸಲ ಬಳೆಗಳಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ, ಅದು ಕಮ್ಮಿ ಪ್ರೈಸ್ ಅಲ್ಲಿ ಬಂದಿದೆ. ನಿಜವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಇನ್ನು ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ರಿಯಲ್ ಸ್ಟೋನ್ಸ್ ಅಲ್ಲಿ ನಿಮ್ಗೆ ಬಳೆ ಬಂದಿದೆ ಅಂತ ಹೇಳ್ಬಿಟ್ಟು, ಇದು ಹೆಂಗಿದೆ ಅಂತ ನಿಜವಾಗ್ಲೂ ನಿಮ್ಗೆ 100% ಸಕ್ಕದಾಗಿ ಬಂದಿದೆ ಗೈಸ್. ನಿಜವಾಗ್ಲೂ ಇದು ಯಾವುದೇ ಕಾರಣಕ್ಕೂ ಈ ಸ್ಟೋನ್ಸ್ ಏನಿದೆ ಅಲ್ವಾ, ಇದು ಕಲರ್ ಹೋಗೋದೇ ಇಲ್ಲ. ಇದಕ್ಕೆ ನಾವು 3 ಇಯರ್ಸ್ ವಾರಂಟಿ ಕೂಡ ಕೊಡ್ತೀವಿ. ಕಲರ್ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಅಷ್ಟು ನೀಟಾಗಿ ಅವ್ರು ಫಿನಿಶಿಂಗ್ ಕೊಟ್ಟು, ಪಾಲಿಶಿಂಗ್ ಕೊಟ್ಟು, ಆ ಸ್ಟೋನ್ಸ್ ನ ನೀಟಾಗಿ ಕೂರ್ಸಿದ್ದಾರೆ. ಅಂಡ್ ಸೆಟ್ ಆಫ್ ಟೂ bangles ಬಂದ್ಬಿಟ್ಟು ನಿಮಗೆ 799 ರುಪೀಸ್, 799 ರೂಪಾಯಿ ಆಗುತ್ತೆ. ಅಂಡ್ ಇವಾಗ ನಾನು ತೋರಿಸ್ತಿರೋ ಸೈಜ್ ಬಂದ್ಬಿಟ್ಟು 2.4 ಸೈಜಲ್ಲಿ ಸಿಗುತ್ತೆ. ಸಖತ್ತಾಗಿದೆ. ನೀವೇನಾದ್ರು ನಿಮ್ಮ ಅಮ್ಮಂದ್ರಿಗೆಲ್ಲ ಗಿಫ್ಟ್ ಮಾಡಬೇಕು ಅಂತ ಅಂದ್ರೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya Jewelleryನ ಫಾಲೋ ಮಾಡೋದನ್ನ ಮರಿಲೇಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ಕಲೆಕ್ಷನ್ ಜೊತೆ. ಬಾಯ್.